ಆರು ಗಂಟೆಗೆ ಎಚ್ಚರ ಆಗೈತೆ. ಈಗ ಹೋಗ್ಬೇಕು ಏಳು ಗಂಟೆ ಹೊಡತಿಗೆ. ಇಲ್ಲೇ ಕೆಲಸ ಐತೆ ಕೊಟ್ಟವ್ರ ಬಂದು ಅದು ಮುಗ್ಸಕ್ಕೆ. ಇವತ್ತಿಗೆ ಆಗ್ಬೋದಿಲ್ಲ, ನಾಳೆಗೆ ಆಗ್ಬೋದು, ಹೇಳೋಕ್ಕಾಗಲ್ಲ. ಏಳು ಏಳುವರೆಗೆ ಹೋಗ್ಬೇಕು. ಏಳು ಗಂಟೆಗೆ ಅನ್ಕೊಂಬಿಡಿ, ಏಳು ಗಂಟೆಗೆ ಕರೆದಾರ ಅಣ್ಣರಲ್ಲಿ ಏಳು ಗಂಟೆಗೆ ಹೊಟ್ರೆ ನಾವು ಹೋಗ್ಬೇಕಷ್ಟೆ. ಬಿಸಿಲು ಬಂದ್ರು ಕೂಡ ನಿನ್ನ ತಂಡ ಹೆಂಗೈತೆ ನೋಡಿದ್ರೆ ತಂಡಗಳು ಬೀಸ್ತದಲ್ಲ. ಹೌದು, ಅರಕೋಲ್ ತಗೊಂಡು ಹೊಂಟೀವಿ ಇವತ್ತು. ಗೋಡೆ ಕೇಳೋದೈತೆ ಒಂದು ಸ್ವಲ್ಪ ಕೆಲಸ ಐತೆ ಅನಿಸತ್ತೆ, ಬಟ್ ಎಷ್ಟೈತೆ ನೋಡ ಹೋದ್ಮೇಲೆ ಗೊತ್ತಾಗದ ಏನಮ್ಮದ. ಯಾಕಂದ್ರ ಅಡ್ಗೋಡಿ ಒಳ ತೆಗಿಯಕಲ್ಲ.
ಏಕ್ ಕೊಡ್ಬೇಕೈತಿ ಪೀಸ್ ವರ್ಕ್ ಐತಲ್ಲ ನೋಡಿ ಮುಚ್ಚಿಡೋದು.
ಹಾ, ಈಗ ಏಕ್ ಗೋಡಿನ ದಪ್ಪ ದಪ್ಪ ಒಂದ್ ಕಡೆಯಿಂದ ಪಡಾಸೆ ಕೆಡ್ಕೊಂಡ್ ಬರ್ಬೋದು.
ಹ್ಮ್ ಅಲಾಗ
ಅದು ಒಳಗ್ ಪೀಸ್ ಪೀಸ್ ವರ್ಕ್ ಅದಾವಲ್ಲ, ಏ ಅದ ಹಿಂಸೆ ಮಾಡೋದು. ಯಾಕಂದ್ರ ಅತ್ತಾಗ ಬಡ್ಸಂಗಿಲ್ಲ, ಇತ್ತಾಗ ಬಡ್ಸಂಗಿಲ್ಲ, ಅದು ಪ್ರಾಬ್ಲಮ್ ಇರೋದಲ್ಲಿ. ಹೌದಾ?
ಮುಚ್ಚಿಡೋದು
ಹಾ, ಯಾಕಂದ್ರ ಅವು ಅಡ್ಗೋಡಿಗಳು ಅದ್ರ ಬೇರೆ ಅರ ಬೇರೆ ಅಲ್ಲಿ ಒಂದು ಕಾಂಕ್ರೀಟ್ ಐತೆ. ಹೌದಾ? ಅದು ಕಾಂಕ್ರೀಟ್ ಹಾಕ್ಯಾರ.
ಇದು ಮಾಡಂಗಿಲ್ಲ ಹಂಗೆ ಹೆಂಗ್ ಬೇಕಂಗೆ.
ಹಾ ಹಾ, ಕರೆಕ್ಟ್ ಐತೆ ಅದೇ. ಅದನ್ನ ಎತ್ತಬೇಕು ಫಸ್ಟ್, ಅದೇ ಅದನ್ನ ಎತ್ತಕಲ್ಲ ಮ್ಯಾಗಳದ ಅದನ್ನ ಎತ್ತಿ ಎಣ್ಣೆ ತಕೊಳಕಿದ್ನ. ಈ ಗೋಡೆ ಒಳಗೆ ಒಂದ್ ಎರಡು ಗೋಡೆ ಅದಾವ. ಈ ಕತ್ಲ ಗವಿ ಇದು ಒಂದು ಗೋಡೆ, ಅದು ಒಂದು ಹೊಗೆ ಬೋನ್ ತೆಗಿಬೇಕು ಇವತ್ತು, ಅದ ಕೆಲಸ. ಇದೊಂದು ಸಣ್ಣ ಅಡ್ಡಗೋಡೆ ಮುಗೀತ. ಆ ಕಡೆದ ಸಣ್ಣ ಕೆಡವಾಗತೈತಿ. ಸಣ್ಣಪ್ಪ ಎಂಬ ಗೋಡೆ ಫುಲ್ ಜೋರ.
ಹೊಡೆಯೋದ ಹೊಡೆಯೋದ ಲಕ್ಷ ಹೊಡೆದತ್ತೆ.
ಅಣ್ಣಾರಿಲ್ಲ ಕಡೆಗೆಲ್ಲ ತುಂಬ ಕಾಯ್ತು ಬಿಟ್ರಲ್ಲ, ಸ್ಟಾರ್ಟ್ ಮಾಡ್ಕೊಂಬಿಟ್ರಲ್ಲ.
ಇಲ್ಲ ಇಲ್ಲ ಹಾಕ್ಬಿಟ್ರಿ.
ನನ್ನ ಹೆಸರು
ಈ ಥರ ಒಂದು ಗಾಡಿ.
ಮುಗೀತ. ಅವನ ಅಜ್ಜಿ ನೋವಾಗ್ಬಿಡತಿ. ಯಾರಿಕೊಲಾಕರ ಹೆಬ್ಬಟ್ಟು ಕಿತ್ಕೊಂಡ್ಬಿಡತ್ತ ಅವನು.
ಸತತ ಈ ವಾರ ಕೆಲವು ದೇವಿಯ ಕೆಲಸಗಳು ಸಹ
ಅದೇ ಏನು ಮಾಡೋಕ್ಕಾಗಲ್ಲ.
ಸುತ್ತುವರೆಗೂ ಎಂದು
ಬಾರ ಜನ ಹೋಗೋಣ, ಕೊಡೋಣ ಬರ್ರಪ್ಪ, ಹೋಗೋಣ ಬರ್ರಪ್ಪ ಮುಂದೆ ಬಿಲ್ಡಿಂಗ್. ಈಗೇನು ಅದ ಗ ಅದನ್ನ ಇದನ್ನ ಈಗ ಅಂತ ತಕೊಂಡ್ರೀಗ ಅವು ಕಟ್ಟಿಗೆ ಹಿಂಗದಾವಲ್ಲ, ಹಿಂಗ್ ಜರ್ಕೊಂಡು ಹಿಂಗ್ ಬಂದ್ಬಿಟ್ರಪ್ಪ ಅಷ್ಟೇ.
ಜಾರಿ ಬರ್ತೈತಿ.
ಯಾಕಂದ್ರೆ ಏನು ಬ್ಯಾಲೆನ್ಸೇ ಇಲ್ಲ. ಆ ನಾಳೆ ಮುಗಿತದ ಬಾ, ಅದೇ ಆಟ ಐತಿ.
ಆರಾಮ್ ಮುಗಿತೈತೆ, ಎಲ್ಲ ಮುಗಿತೈತೆ.
ಅದು ಅಡ್ಡ ಗೋಡೆ ಒಂದ್ ಕಿತ್ಕೊಂಡ್ರೆ ಬತ್ತಲ್ ಗೋಡೆ ಅಂತ ತಡಗಲ್ಲ, ಅದ ಇರೋದು ಮೇನ್ ಪಾಯಿಂಟ್.
ಹೊರಗೊಬ್ರು ಒಳಗೊಬ್ರು ತುಂಬಾ ಕಾಟ ತಿರುಕೇರಿ ಬಾರ್ದ.
ಒಂದ್ ಒಬ್ರು ಹೊರಗೋಲ ಆರ್ಕೋಲ ಹಾಕಕ, ಒಬ್ರು ಹೊರಗ ಆರ್ಕೋಲ ಹಾಕಕ, ಅಲ್ಲೊಬ್ರು ಇಲ್ಲೊಬ್ರು ತುಂಬಿಟ್ರೆ ಸರಿ ಹೋಗತ್ತ.
ಒಬ್ರು ನಾವು ಸಾಧ್ಯ ಸರ್.
ನಾಳೆ ಒಂದ್ ಒಂದ್ ಗಂಟೆ ಹೊಡೆದು ಮುಗ್ದಾಗತ್ತ. ಡೈರೆಕ್ಟ್ ಬಂದನ ಮೋಟ್ರ್ ಚಾಲು ಮಾಡಕ್ ಬಂದಿನಿ. ಕರೆಂಟಿನ ಹೋಗಿಲ್ಲ. ಹನ್ನೊಂದು ಗಂಟೆ ಬಂದು ಆರು ಗಂಟೆಗೆ ಅಂತ ಹೋಗೋದು, ನಾಲ್ಕು ಗಂಟೆಗೆ ಐತಿ. ಒಂದು ಎರಡು ಒಂದುವರೆ ತಾಸು ಬಿಟ್ರೆ ಸಾಕು ನೀರನ್ನು. ಕನಕಾಂಬ್ರ ಬಿಡಕ್ಕೆ ಅಪ್ ಫಾರ್ಮ್ ಮಾಡೈತಿ ಈಗ. ಅದಕ್ಕೆ ಚಾಲು ಮಾಡಕ್ಕೆ ಬಂದಿ ಮೋಟ್ರನ್ನ. ಫ್ಯೂಸ್ ತೆಗೆದ್ಬಿಟ್ರ ಒಂದು ನೋಡಲ್ ಫ್ಯೂಸ್ ಹೆಂಗೈತದ, ಒಪ್ಪ ಗಾಬರಿ ಹಂಗೈತಿ. ಈ ಫ್ಯೂಸ್ ನೋಡ್ರಿ ಗಾಬರಿ ಆಗ್ಬೇಕು ಹಂಗೈತಿ. ಆಟೋಮೆಟಿಕ್ ಆನ್ ಐತಿ, ಎತ್ಕೊಂತಂಗಲ್ಲ. ಮೋಟ್ರ್ ಚಾಲು ಆಗೈತಿ. ಅಲ್ಲಿಗೆ ಹೋತಿಗೆ ಪ್ರೆಷರ್ನ ನೀರು ದುಮ್ತತಲ್ಲ, ಪೈಪ್ ಸರಿ ಮಾಡ್ಕೊಳಕ್ ಪಟ ಪಟವಾಗಿ. ಕೆಲಸದಿಂದ ಬಂದನ ಸೀದಾ ಹೊಲ್ದಾಗ ಬಂದು ನೀರು ಬಿಡಕ್ಕೆ ಅವನು. ನೀರು ಹೋಗ್ತಾ ಇದೆ.
ಅಲ್ಲ.
ಒಂದು ರೌಂಡ್ ಆಗೈತಿ, ಎರಡನೇ ರೌಂಡ್ ಈಚೆ ಬಿಡಕೈತಿ ನೀರು. ಏನಪ್ಪ ಮಂಜಣ್ಣ,
ಹ್ಞೂ ಅಣ್ಣ ಅಣ್ಣ.
ಟೀ ಕುಡ್ದೇನ?
ಹ್ಞೂ ಅಣ್ಣ, ಆಯ್ತು ನಿಮ್ದು?
ಇಲ್ಲ ಮಾರಾಯ, ಕೆಲಸದಿಂದ ಬಂದು ನಿಂಗೆ ಬಂದೆ ಡೈರೆಕ್ಟ್ ಅವನು. ರೂಮ್ ಒಂದು ಎರಡು ರೂಮ್ ಕೇಳೋಕಿದ್ವಿ. ಅವ್ನು ಶಿವ ಫೋನ್ ಮಾಡೇ ಮಾಡ್ತಾನ, ಅಣ್ಣ ನೀರು ಬಿಡೋಣ ನೀರು ಬಿಡೋಣ ನಾಳೆಗೆ ಎಡವಟ್ಟಕತ್ತ.
ಹಾಂ,
ಮತ್ತೆ ಬಂದ್ ಕೂಡಲೇ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡ್ ಬಂದೆ ಬರೀ ಹೋಗಿ.
ಬೇಷಾತ್ ಬಿಡಣ್ಣ. ಈಗ ಹೊಲ ಮತ್ತೆ ಹೂವಿನ ಹೊಲಗಳು ಅದು ಬೇರೆ ಇದಾಕವ,
ಹ್ಞೂ ಹ್ಞೂ ಹಾಂ, ಈಗ ಇಚ್ಚ ಒಂದು ಅರ್ಧ ಗಂಟೆ ಬಿಟ್ರೆ ಬಗೆಹರ್ಬೇಕತ್ ಬಾತ್.
ಮುಗ್ದ ಹೋತಪ್ಪ.
ಇವತ್ತಿಗೆ ಟಾಟಾ ಬಾಯ್ ಬಾಯ್ ಮುಗಿಸ್ಬಿಡ.
ಟೀಕೆ.
<laughs>